ಊಟ ಮಾಡೋ ಸುಸ್ತಾಕಲ್ಲ.
ನಮಸ್ಕಾರ ರೀ ಪಾ, ಇವಾಗ ಊಟ ಮಾಡ್ಕ್ಯಾರ ಸುಸ್ತಾಗೈತಿ ಅಂತ ಇದು ನೋಡ ಧನ ಒದರ್ದಂಗ ಇದು ಒದರಾಕತ್ತದ. ಈಕೆ ನೋಡ್ರಿ ಪ್ರೇಮ ಜಾನ. ಏನೇನ ನನ್ನ ನನ್ನ ಪೇಟ ನಿಂದಲ್ಲದ
ನಾನ್ ಹಾಕೊಂಡಿನಿ. ನಂದ್ ಆರ್ ವರ್ಷ ಟಪ್ಪಿಗೆ ಅರವತ್ ಲಕ್ಷ ಕೊಟ್ಟು ತಗೊಂಡನ.
ಆರು ವರ್ಷದ ತಪ್ಪಿಗೆ ಅರವತ್ತು ಲಕ್ಷ ಕೊಟ್ಟು ಬಂದಾರ. ಹೌದಾ?
ಹೌದಾ?
ಅರವತ್ ಲಕ್ಷ ಕೊಡ್ತಾನ.
ಅರವತ್ತು ಲಕ್ಷ ಕೆಲ್ಸ ಇರ್ತಾವ.
ಗೊತ್ತಿಲ್ಲ. ನಾನ್
ಅರವತ್ತು ಲಕ್ಷ ಕೆಲಸ ಇರ್ತಾವ ಅಂತ ಗೊತ್ತಿಲ್ಲ. ಅರವತ್ತು ಲಕ್ಷ ಕೊಡ್ತು ಗೊತ್ತಿಲ್ಲ.
ಅವತ್ ಗೊತ್ತಿಲ್ಲ, ಒಂದಿಟ್ಟು ರೊಕ್ಕ ಕೊಡ್ತಾನ ನೋಡ.
ಅಯ್ಯೋ ಕೈ ಮುಗ್ದ.
ಒಂದ್ ನೂರ್ ಕೋಟಿ ಎಷ್ಟ್ ಸೊನ್ನೆ? ನೀ ನನಗ್ ಪ್ರಶ್ನೆ ಗೊತ್ತ.
ನೀ
ಎರಡು ವರ್ಷ ಆತ್ನ ಬಿಟ್ಟಿದ್. ಮೊದಲು ಸಣ್ಣಾರಿದ್ದವು.
ಏನ್ ಮಾಡೈತು ಶಾರುಖ್ ಖಾನ?
ಕಾಲಾಗ ಗೆಜ್ಜೆ ಕಟ್ಟಾಕ.
ಹೌದಾ?
ಹಾ, ನೀವೇನ್ ಮಾಡಕತ್ತೀರಿ?
ಜೋರದಪ್ಪ. ಹಾ, ನೀವು ಕಟ್ಟ ನೋಡಕೋತ ಕೂತೀನಪ್ಪ.
ನೀವೇನ್ ಮಾಡಕತ್ತೀರಿ? ಕಟ್ಟಾರ ಕಟ್ಟ ನೋಡ್ಕೊಂತ ಕುಂದಿರ್ತಿ ಅದಕ್ಕ.
ಹಾ,
ನೋಡ್ರಿ, ಈಕಿಂದ ಒಂದ್ ತಾಸ ಆತ್ರಿ ಗುದ್ದಾಡಕತ್ತ. ಆಕಿ ಕಾಲಿಗೆ ಅವ್ರ ಆತದ. ಏನ್ ಮಾಡ ಈಚಿ ಕಡ್ಸಿ ಇಲ್ಲಿ ಐತಲ್ಲ ಕರ್ರಂದ ಕರಿದಾರ
ಈಚೆ ಕಡೆ
ಇವ್ರು ನೋಡ್ರಿ ಏನ್ ಮಾಡಕ್ ಬಂದಾರ, ಏನ್ ಮಾಡತ್ತಾರ.
ಕರಿದಾರ ಕಾಲಿ ಕಟ್ಟ್ಯಾಳ ಹುಡುಗಿ. ಇಲ್ಲ ನಂಗ ಕೈ ಕೈಯಾಗ ಆತ.
ಸೇಮ್ ರಂಗನ್ ರೋಗತ್ನ ಇಲ್ರಿ.
ಹೌದಾ? ನಾದನ್ರಿ ಕಮೆಂಟ್ ಮಾಡ್ರಿ ನೋಡ್ರಿ, ಯಾರ್ಯಾರು ಎಷ್ಟೆಷ್ಟು ಬರ್ತಾವ್ರಿ. ಇಲ್ಲಿ ನೋಡ್ರಿ, ಒಬ್ಬರನ್ನ ತೋರಿಸ್ತೇನ್ರಿ. ಅವ್ರ ನೋಡಿ ಶಾಕ್ ಆಗ್ಬಾರ್ದ್ರಿ, ಹಿಂಗ ಕಣ್ಣು ಮಾಡ್ಬಿಡ್ರಿ. ಯಾರಂತೆ ತೋರ್ಸ ನೋಡ್ರಿ. ಇಲ್ದ ಇಲ್ಲೇ ನಿಂತಾರ ನೋಡ್ರಿ ಇಬ್ಬರು ಮಹಾಗಳು ನೋಡ್ರಿ. ಈಕಿಗೆ ನಾನ ದಾರ ಕಟ್ಟೆ ನೋಡ್ರಿ. ತಡಿ ತಡಿ ತಡಿ, ಅಟ್ಟ ಕುಂಟು ಬೇಡ ಕುಂಟು ಬೇಡ ನೋಡ್ರಿ. ಏ
ಕಾಲಾಗ ಕಾಲ ಗೆಜ್ಜಿ ಹಾಕೊಂಡೇನೆ ಹಾಕೊಂಡೇನೆ.
ಇವ್ರು ನಿಂತ ಮೈ ಮುರ್ಯಾಕತ್ತಾರೋ ಯಪ್ಪ.
ಇದು ಯಾ ಇದು ಯಾಕೆ ಹಿಂಗೆ ಇದು ಕರೆಕ್ಟ್ ಟೈಟ್ ಕಟ್ಟಾಗ್ಲಿಲ್ಲ ನಿನಗ?
ಆ ಅಷ್ಟದ.
ನೀನ ಬಿಗ್ದಾಕಿ ನೀನ ಬಿಗ್ದಾಕಿ.
ಇಲ್ಲಿ ನೋಡ್ರಿ, ನಾನು ಕೊಟ್ಟನ ಅಂತಾರ. ಇವ್ರು ನೋಡ್ರಿ, ಅವ್ರ ಆರಾಮ್ ನಿಂತಾರ ಮಾಲಿ ಹಿಡ್ಕೊಂಡ. ಏನ್ ಮಾಡತ್ತೀರಿ ಸಾಕಾರ? ಕಸ್ಕೊಂಡ್ರ ನೋಡ್ರಿ.
ಒನ್ ಮಿನಿಟ್.
ನನ್ ಟೊಪ್ಪಿಗೆ ತಂದ್ ಹೋದ್ ನೋಡ್ರಿ ಆಕಿ.
ಇಲ್ಲ, ಇದಕ್ಕ ಒಂದ್ ಇತಿಹಾಸ ಐತ್ರಿ. ಆ ಇತಿಹಾಸ ಏನಂತ ಕೇಳಿರಿ ನೀವು ಬೆಚ್ಚ ಬಿದ್ದ್ ಬಿಡ್ತೀರಿ. ಇಲ್ಲಿದೆ ಇವತ್ತಿನ ವೆಂಕಟೇಶ್ ಛಲವಾದಿ ನ್ಯೂಸ್ಗೆ ಎಲ್ರಿಗೂ welcome ಹೇಳಕತ್ತೀನ್ರಿ. ನ್ಯೂಸ್ ಬರ್ರಿ ಹಂಗ. ಇದ್ರಾಗ ನಿಮ್ Lakshmi sutagatti ಅದಾಳ್ರಿ, ವೆಂಕಟೇಶ್ ಛಲವಾದಿ ಅವ್ರದ್ದು ತಲೆಯಾಗಿರ್ ಕೂದ್ಲ ಹರಿದ್ಕಾರ್ರಿ, ಮತ್ ಕೂದ್ಲ ಜೋಡ್ಸೊಮ್ರಿ.
ಯಪ್ಪ,
ಆ ಇಲ್ಲ ತಗೋರಿ, ಹಿಡ್ದ್ರಿ ಹಾಕೋರಿ. ಈಗ ರೀ ನಾವು ಸನ್ಮಾನ ಮಾಡೀವ್ರಿ ಸರ, ಸುಮ್ಮನೆ ಅಲ್ಲಿ ಪೇಮೆಂಟ್ ಎಲ್ಲ ಕೊಡ್ತಾರೆ ಆರ್ಟಿಸ್ಟ್ಗೆ.
ಹೌದಾ? ಹಾ,
ಮತ್ರಿ ನನ್ ಬಗ್ಗೆ ಏನಾರ ಹೇಳ್ತೀರಿ ಏನ್ರಿ ಹಂಗ ಸ್ವಲ್ಪ?
ಇಂಥವ್ರು ಇರ್ತಾರೆ ಎಲ್ಲಾ ಕಡೆ, ಹುಚ್ಚು ಹುಚ್ಚು ಮಾಡಕತ್ನ. ಅವ್ರ ಯಾರು ನಂಬರ್ರಿ. ಇವೆಲ್ಲ ಕೊಟ್ರಂದ್ರ ತಗೊಂಡ್ ಓಡೇ ಬಿಡ್ರಿ ಹಿಂಗ.
ನಿಂದ್ರಿ ಸರ್, ನಿಂದ್ರಿ ಸರ್, ನಮ್ಗೆ ತಬ್ಬಿಗೆ ಕೊಡ. Welcome back again guys. ಇಷ್ಟು ಚಂದಾಗಿ ನಾನು ಸ್ಮಾರ್ಟ್ ಅದನಲ್ರಿ, ಲೈಕ್ ಯಾವ ತರ ಕಾಣತನ ಹೇಳ್ರಿ ನಾನು? ಹೌದು, ಎಕ್ಸ್ಕ್ಯೂಸ್ ಮೀ, ನಾ ಚಂದ ಕಾಣತನಲ್ಲ, ನಿಮ್ಗಿಂತ ನಾನು ಸ್ಮಾರ್ಟ್ ಅದೀನಿ.
ಏನ ಏನಂದಿ?
ಓಕೆ, I am smart.
ಸೌಕಾಸ್ ಮಾತಾಡ್ ನೀನು. ಸೊಂಟ ಬಂದ್ ನಾನು ಬಡಿಯಾಕತ್ತಾವ. ಯಾಕಡೆ ಮಾತಾಡ್ತಾವ ನೀನು?
Mummy, ನಾ ಸ್ಮಾರ್ಟ್ ಅದಲ್ಲ ಅಂತಂದು ನಿನ್ನ ಸೈಜಾಗ ಆಗತ್ತೀನಿ. ನೀನು ಹೊಟ್ಟಿ ಉರಿಗೆ ಒಂದಿಷ್ಟು ಖಾರ ಸುರಿಲಿ, ನಿನಗ್ ಬರ್ಬಾರ್ದು ಬರ್ಲಿ, ಎಷ್ಟು ಹೊಟ್ಟಿ ಉರ್ಕೋತಿ ಅಂತ ಯಾವತ್ತೂ ಅನ್ಕೊಂಡಿರ್ಲಿಲ್ಲ.
ಹ್ಮ್, ವರ್ಷ ಬಿಡು ಎಲ್ಲ ಅದೇ ಮೂವಲತ್ತವ್ರಿಗೆಲ್ಲ ಮಾರಿ.
ನಾನ್ ಸ್ಮಾರ್ಟ್ ಅದನ್ನಂತ ನೀವ್ ಹೇಳ್ರಿ.
ಏನ
ಅದ ಅದೈತಲ್ರಿ,
ಸೌಕಾಸ್ ಮಾತಾಡೋ ಮಾರಿ, ನೀ ದೂರ ನಿಂತ್ ಮಾತಾಡ. ನೀನ್ ಸೊಂಡೆ ಬಂದ್ ಬಿಡದವಣ ನಮಗ. ದೂರ ನಿಂತ್ ಮಾತಾಡ.
ನನ್ ಸೊಂಡಿ ನನ್ ಸೊಂಡಿ ಇಲ್ಲಿದಾವ, ನಿನ್ ಮಸಡಿ ಅಲ್ಲೇ ಐತಿ, ಅದಂಗ್ ಬಂದ್ಬಿಡ್ತೈತಿ.
ಅದೇ ಇಟ್ಟು ಟೂ ಚಾಚಿ ಮಾತಾಡ್ತಲ್ಲ ಹಿಂಗ.
ನನಗೆ ಕೋಪ ಬರ್ಸ್ಬೇಡ, ನಂಗ್ ಸಿಟ್ಟು ಬರ್ಸಾಕ್ ಹೋಗ್ಬೇಡ, ಸಿಟ್ಟು ಬರ್ಸ್ಬೇಡ ಅಂತ ಹೇಳಿ ನಾನ್ ನಿನಗ.
ಹಾ, ನೀನೇ ತಗೊಳ, ಜಗಳ ತಗೊಳ ನೀನೇ.
ಏನಿಲ್ಲ ಅವನು.
ಹಾ, ನೀ ಬೆಳಗಂಗ್ ಹಿಡ್ಕೊಂಡು ನಮ್ಮ ಕರ್ಗ ಮಾರಿ ತೋರ್ಸು.
<laughs> ಎಂತ ಜನ
ನಿಂಬಿಕೆ ಕೊಡು, ನಿಂಬಿಕೆ, ನಿಂಬಿಕೆ ಕೊಡು, ನಿಂಬಿಕೆ. ಅಮ್ಮ ಅಂದಾಳ, ಅಮ್ಮ ಅಂದಾಳ ಮನ್ಯಾಗ ಅಮ್ಮ ಅಮ್ಮ ಅಂದಾಳ. ನಿಂಬಿಕೆ ಓಡು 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 ಓಡು. ಪ್ಯಾಂಟ್ ಉಚ್ಚಿತ್ಲೇಪ, ಏ ಪ್ಯಾಂಟ್ ತೇಟಕೋ. ಸೊಕೋಸ್ ಬೇಕಿನ ಉಡಿಯ ನೋಡ ಸ್ವಲ್ಪ. ಅಮ್ಮ ಬಂದಿರ್ತಾಳ ಮನ್ಯಾಗ.
ಯಾವ ಮಕ್ಕೆ ಇಲ್ಲಿ ನೋಡ್ರಿ, ನನ್ನನ್ನ ಸುಮ್ ಸಿಟ್ಟು ಬರ್ಸಾಕ್ ಹೋಗ್ಬೇಡ.
ಹಾ, ನೀ ನೀ ದೂರ ನಿಂತ್ ಮಾತಾಡ, ನಿಮ್ಮ ಸೊಂಡಿ ಬಡಿತ ನನಗೆ.
ಹಿಡ್ಕೊ, ತೋ ಫೋನ್ ಫೋನ್ ತು ಫೋನ್ ತು
ನೀ ದೂರ ನಿಂತ್ ಮಾತಾಡ. ಏ ಅಲ್ಪ, ನಿನ್ ಸೊಂಡಿ ತೊಗೊಂಡ್ ನನಗೆ ಬಡಿದ್ರೆ ಏನ್ ಮಾಡ್ತಿ?
ಫೋನ್ ಬೇಡ, ಫೋನ್ ತು ಫೋನ್.
ಮೊನ್ನೆ ಹಿಂಗೆ ಮಾತಾಡ್ತಾರ್ರಿ, ಹೋಟ್ಲಕ್ ಹೋಗಿದ್ರಿ ಊಟ ಮಾಡಾಕ್ರಿ, ಹಿಂಗ ಮಾತಾಡ್ಬಿಟ್ಲ್ರಿ.
ದೇಕ ದೇಕ
ಸೊಂಡಿ ಅವ್ರ ಕೈಯನ್ ಟೇಬಲ್ ಪ್ಲೇಟೇ ಜಾದ ಬಡಿತ್ರಿ.
ತಗೋರಿ, ನಾನು ಸ್ವಲ್ಪ ಹಿಡ್ಕೋರಿ, ಒಂದ್ ನಿಮಿಷ ರೂಪಾಯಿ ಫೋನ್ ಹಿಡ್ಕೋರಿ.
ನೋಡ್ರಿ, ಬೆಳಕ ಬೆಳ ಕಾಣೋದಿಲ್ಲಲ್ರಿ ಯಾಕಿನ ಫೋನನ್ನ.
ಹಲೋ, ಎಕ್ಸ್ಕ್ಯೂಸ್ ಮೀ, ಬೆಳಗಿರೋರು ಬೆಳಗ್ಗೆ ತೋರಿಸ್ತೈತಿ, ಕರ್ರಗಿರೋರು ಕರಿ ಲದ್ದೆ ಅಂತ ತೋರಿಸ್ತೈತಿ. ನಾ ಬೆಳಗಿದ್ದೀನಿ,
ಸೊಂಡಿ ಯಾವ ಕಡೆ ಮಾಡ್ತೀಯ ಅವ?
ನಾನ್ ಬೆಳಗದೇನ್ರಿ.
ನೀ ದೂರ ನಿಂತ್ ಮಾತಾಡ, ನಿನ್ ಸೊಂಡಿಗಿಂದ ಬರ್ತೈತೆ ನಮ್ಗೆ.
ಏನಿಲ್ಲ ಮಾರ್ಯಾಗ ಮನ್ ಹಾಕ್ಲಿ, ನೀ ಬರಬಾರ್ ಬರ್ಲಿ, ನೀ ಹೋಗುದ ಹೊತ್ಕೊಂಡು ಹೋಗ್ಲಿ, ನಿನ್ಗೆ ಅನಿಸ್ಲಿ, ನಿನಗೆ ಬರಬಾರ್ದು ಬಂದು ಎಟ್ಟ ಎಟ್ಟ ತಿಳಿತೀಯ, ನಿನಗೆ ಬರಬಾರ್ದು ಬಂದು ನೀನು ಮತ್ತೆ.
ಅಲ್ಲಿ ನೋಡ್ರಿ, ಹಿಂಗ್ ಎಲ್ಲಾರು ಹಿಂಗೆ ಮಾತಾಡ್ತಾರೆ. ನಾವು ನೋಡಿ ಎಷ್ಟು ಚಂದ ಮಾತಾಡ್ತೀವಿ ನಾವು, ಕರೆಕ್ಟ್ ಮಾತಾಡ್ತಿಲ್ಲ ನಾವು. ಸೊಂಡಿ ಇಟ್ಟಿಟ್ಟೆ ಹೋಗಿ ಬರ್ತಲ್ಲ. ಯಾಕಂದ್ರೆ ಸೊಂಡಿ ನೋಡ್ರಿ, ಹಿಂಗ್ ಹಿಂಗ್ ಉದ್ದದ್ ಬಂದ್ ಮಾರಿ ಬಡ್ದ ಹಾಕ ನೋಡ್ರಿ.
ಹಾಯ್ ಜನರೇ, ನಾನು ಜನರೇ, ನಾನು ಸಣ್ಣ ಇಲ್ಲ ನಾವು, ಅದು ಸುಂಡಿಲ್ಲ, ಲಿಪ್ಸ್ ಲಿಪ್ಸ್ ಲಿಫ್ಟ್ ಲಿಪ್ಸ್ಗೆ ನಾನು ಹಾಕ್ತೀನಿ ಲಿಪ್ಸ್ಟಿಕ್, ಲಿಪ್ಸ್ಗೆ ನಾನು ಹಾಕ್ತೀನಿ ಲಿಪ್ಸ್ಟಿಕ್.
ಈಗ ಸೊಂಡಿ ನೋಡ್ರಿ, ಸೊಂಡಿ ಈಗ ಸೊಂಡಿ ನೋಡ್ರಿ, ಈಗ ಸೊಂಡಿ ನೋಡ್ರಿ. ಹಾ, ಅದೇ ಸೊಂಡಿ ನೋಡು. ಹಾ, ಲಿಪ್ಸ್. ಹ್ಮ್ ಹ್ಮ್
ನಿನಗ್ ತಗೊಂಡ್ ಹೊಡ್ಯಕ್ ಯಾರಿಲ್ಲ ಆಗ್ಯಾರ ಬದ್ಮಾಸ.
ಮೊನ್ನೆ ಲಿಪ್ಟಿಕ್ ಕಲೆಗೆ ದಿನ ಸ್ವಲ್ಪ ಗೊತ್ತೇನ್ರಿ ಹೇಳ್ರಿ.
ಕುಂಕುಮ ಕಲಿಸತ್ವಾ ಅದ.
ಆ ದೇವ್ರ ಫೋಟೋ ಕುಂಕುಮ ಹಚ್ಚಿರ್ತೀವಲ್ರಿ, ಅದನ್ನ ತಗೊಂಡ್ ತಿಕ್ಕೊಳತ್ತಾರ ಹಿಂಗ್.
ಸುಮ್ಮನೆ ಅವ್ರ ಮುಂದೆಲ್ಲ ಹೇಳ್ತ ನನ್ ಮರ್ಯಾದೆ ತೆಗಿಬೇಡ.
ಏ ಮತ್ತ ನೋಡಿ ಹೇಳ್ಬೇಕ ಅಲ್ಲಿ ನೋಡಿ, ಇದು ಲಿಪ್ಟಿಕ್ ಆಡ್ರಿ, ಇದು ಕುಂಕುಮ ಹಚ್ಚೋದ್
ಇಲ್ಲ ಜನರೇ, ಅದು ಲಿಪ್ ಬಾಂಬ್ ಇದೆ ಜನರೇ.
ಮತ್ತ ಐದ್ ನಿಮಿಷಕ್ಕೊಮ್ಮೆ ಲಿಪ್ಟಿಕ್ ಹಚ್ಕೊಂಡ್ ಉಳಿತೇನ್ರಿ ಅದನ್ನ? ಸುಮ್ಮ ಹಚ್ಚೋಕಪ್ಪ, ಯಾವಾಗ ಸ್ವಲ್ಪ ಸ್ವಲ್ಪ ಹಚ್ಕೋಬೇಕು, ಲೈಟಾಗಿ ಹಚ್ಕೊಂಡ್ಬಿಡ್ಬೇಕು. ಹಿಂಗ ಹಚ್ಕೊಂಡ್ ಹಿಂಗ್ ಸೊಡ್ಯಾಡಿ ಹಿಂಗ್ ಒಟ್ಟು ಹೊರ್ಸಂದ್ರೆ ಲಿಪ್ಟಿಕ್ ಏನ್ ಬರ್ತದೆ?
ನೋಡ್ರಿ ಅಲ್ದ ಈಗ ವರ್ಷ ನೋಡ್ರಿ ಸ್ವಲ್ಪ.
ನೋಡ್ರಿ ಎಲ್ಲ ಬ್ಯಾಗ್ ಬ್ಯಾಗ್ ಇಲ್ರಿ, ಬ್ಯಾಗ್ ತೋರಿಸ್ತೀನಿ ನಿಮ್ಗೆ. ಬ್ಯಾಗ್ನಾಗ ಲಿಪ್ಟಿಕ್ ಪೌಡ್ರ ಎಲ್ಲ ರೆಡಿನೇ. ಐದ್ ನಿಮಿಷ ಮೇಕಪ್
ಇಲ್ಲೆಲ್ಲ ಹಚ್ಚ ಬಿಟ್ಟ ನೋಡ್ರಿ ನಂಗ್ ದಾರ್. ನಾನು ಡಾನ್ಸ್ ಮಾಡ್ತೀನಿ ಇವತ್ತಿನ ಡಾನ್ಸ್ ಕ್ಲಾಸ್ಗೆ ಎಲ್ರಿಗೂ welcome ಅಂತ ಹೇಳಕತ್ತೀನಿ.
ಬ್ಯಾಡ, ನೀನ್ ಡ್ಯಾನ್ಸ್ ನೋಡಿ ಸತ್ತ ಬಿಡ್ತಾರ ಅವ್ರು. ಸುಮ್ಮ
ಇಲ್ಲ ಜನರೇ, ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತೀನಿ.
ಬ್ಯಾಡ್ರಿ, ಯಾಕಿನ್ ಡ್ಯಾನ್ಸ್ ನೋಡಕ್ ಹೋಗ್ಬೇಡ್ರಿ. ಯಾಕಿನ್ ಡ್ಯಾನ್ಸ್ ನೋಡ್ರಿ ಹಾಫ್ ಮೆಟ್ರೆ ನೋಡ್ರಿ ನೀವು.
ಇಲ್ಲ ನೋಡ್ರಿ ಸರ್, ಸರ್ ತೋರಿಸ್ತೀನಿ ನಾನು ಈ ಸ್ಟೆಪ್.
ಬ್ಯಾಡ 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 ಬೇಡ.
ಇಲ್ಲ ನೋಡ್ರಿ, ಚಿಕ್ಕ ದಬಕ ದುಮ್ ದುಮ್, ಹಾ ಚಿಕ್ಕ ಚಿಕ್ಕ ದಬಕ ದುಮ್ ದುಮ್, ಚಿಕ್ಕ ದಬಕ ದುಮ್ ದುಮ್, ಚಿಕ್ಕ ದಬಕ ದುಮ್ ದುಮ್, ಚಿಕ್ಕ.
ಯಾರ ಸಣ್ಣ ಹುಡುಗರು ನೋಡಕ್ ನೋಡ್ತಿರ್ತಾವ
ಹಂಗ ನಾನು ಮಾಡ್ಬಾರ್ದಂತೆ ಕೈ ಕಟ್ಟ ನೋಡ್ರಿ ಇಲ್ದ.
ಅಲ್ಲ, ವಿಡಿಯೋ ಸಣ್ಣ ಹುಡುಗರು ನೋಡ್ತಿರ್ತಾವ. ನೀ ಮಾಡಿದ ನೋಡಿ ಪಾಪ ಎಂಜಿ ಗಿಂಜ ಹೊಡ್ದಾವ.
ಇಲ್ಲ ಜನರೇ, ಅದು
ಆಯ್ತು ಬಿಡ್ರಿ, ಬೆನ್ ಬಿಡಂಗ್ ಕಾಣಲ್ಲ. ಬೇರೆ ಕಡೆ
ಏ ಬಿಚ್ಚ ಜನರೇ, ಜನರೇ, ಮನುಷ್ಯರೇ,
ಬರೀ ಈಕಿ ಕ್ಯಾಟ್ ಅನ್ಬೋದಲ್ರಿ, ಬರೇ ದಗದ ಬಂದ್ ಕಿಶನ್ ಬಂದ್ ಬರೇ ದಂಧೆ ಮಾಡ್ತಾವ ನೋಡ್ರಿ.
ಜನ, ನನ್ ಜನ, ಅಯ್ಯೋ ದೇವ್ರೇ,
ಪಾಪ ನಾ ಅವ್ರ ಜೊತೆ ಮಾತಾಡಕ್ ಬಂದೀನಿ, ಬರ್ರಿ ಇಲ್ಲಿ. ಅದೇನ ಅವ್ರ ಮಾತು ಹೆಂಗ್ ಕೇಳ್ತಿರ್ ಬಿಡ್ರಿ. ಬಂದ್ ಹತ್ತಾಡ್ರಿ ಪಕ್ಕಿ ಬಿಡಲ್ರಿ ಆಕಿ ನನ್ನ.
ನಿಂತ್ಕೊಳ್ಳ ನಿನ್ನ ಅವನ. ನಿಂದ್ರ ಹೆತ್ತಾಗಿದ್ದು ಹೊಡಿತೆ ಮಗನೇ, ನಿಂದಿರ್ತಿಲ್ಲ.
ಏ ಬಿಡು, ಅದು ಕಲ್ ನೋಡ್ರಿ, ಇಟ್ಟಂಗಿತ್ತು ಕ್ಯಾಟ್ ಹುಚ್ಚದ್ರಿ ಇದು.
ಬಾ ಬಾ ಬಾಯಿಲೆ ಹುಚ್ಚಿ ಐತಿ ನನಗ. ಹಲ್ಕಟ್ಟು ಹಲ್ಕಟ್ಟ ಭಾರ ಲಪಡ
ಏನ ಬರ್ರಿ, ನೀವ್ ಅದ್ರ ದರ ಬರ್ರಿ. ಏನಂದಿ?
ಊರು ಬದ್ಮಾಸ್.
ಏನ
ನನಗೇನಂತಿ ನನಗೇನಂತೀವೋ ನನಗೇನಂತಿ ನೀನು?
ಏನ ಏನಂದಿ? ಸೊಂಡಿ ನೋಡು, ಸೊಂಡಿ ಸೊಂಡಿ ನೋಡು, ಸೊಂಡಿ ನೋಡು, ಸೊಂಡಿ ನೋಡ್ರಿ ಆಕಿಂದ,
ನನ್ ಸರಿ ತಗೊಂಡ್ ಏನ್ ಮಾಡ್ತೀವೋ? ಅವ್ರ ಬಾರ ನನ್ ಸೊನ್ನೆ ನೋಡ್ತೀನಿ, ನಾ ಹೋಗಿ ಹೇಳ್ತೀನಿ ನಾನು.
ಸೊಂಡಿ ನೋಡ್ರಿ ಆಕಿಂದ.
ನೋಡ,
ಹ್ಮ್ ಸೊಂಡಿ ನೋಡ್ರಿ, ಸೊಂಡಿ.
ನಾನ್ ನಿಮಗೆ ಹೇಳತ್ತಿಲ್ರಿ, ಈ ಮೊಸಳಿಗೆ ಹೇಳತ್ತೀನಿ. ಹಾ ನಿಂದ್ರ ನಿಂದ್ರ, ಏನಕ್ಕೆ ಏನಕ್ಕೆ
ಕಲ್ಲು ಉಗಿತಾಳ್ರಿ ಮಣ್ಣಿ ಕಲ್ಲಿಗೆಲ್ಲ ಹೋಗಿತ್ತೇನು ಯಾರಿಗೆ
ಹೋಗ್ತೀನಿ ನೋಡ.
ಕೆಟ್ಟ ಇದು ಐತ್ರಿ, ಅದು ಭಾಳ ಇದು ಒಂಥರ ಐತಿ, ಬಿ ಪಿ ಐತ್ರಿ ಅದಕ್ಕೆ ಭಾಳ.
ಬಿ ಪಿ ನಿಂದ್ರ ನಿಂದ್ರ ನಿಂದ್ರ.
ನೋಡ್ರಗ ಇಟ್ಟಂಗಿ ಎಲ್ಲ ಎಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗಲ್ಲ, ಮನಿ ಕಟ್ಟಾತಾರ, ಇಟ್ಟಂಗಿ ಪಟ್ಟ ಹಾಕಕ್ ಹೋಗ.
ಹಾ ನೀ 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 ಮಾಡಾಕ ಹೇಳ್ತೀನಿ. ಹಾ ನನಗ್ ಮಾಡಕ್ ಆಗುಲ್ಲ ಅದಕ್ಕೆ ಹೇಳಾಕತ್ತಾನ.
ಏನ
ನೀ ಹೋಗ್ ಮಾಡೋಗ, ನೀ ಹೋಗ್ ಮಾಡೋಗ ಕೆಲ್ಸ.
ಏನ ಏನ್ ಮಾಡ? ಹಾ
ಅಂಕಲ್ ರೀ ಬರ್ತಾನಂತ ನೋಡ್ರಿ, ಅಂಕಲ್ ರೀ ಕರ್ಕೋರಿ ಅವ್ನು.
ನೋಡ್ರಿ, ಬರೇ ಒಟ್ಟು ಜಗಳನೇ ಜಗಳ. ಇಲ್ಲಿ ಬಂದೀವಿ ವಿಡಿಯೋ ಮಾಡಾಕತ್ತೇಳಿ ಸೊಂಡಿ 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 ತೊಗೊಂಬರ್ತಾಳ. ಓಯ್ ಏನಂದಿ, ಏನನ್ನ ಹತ್ತಿದಿಲ್ಲ? ಹಾ ಟ್ರ್ಯಾಕ್ಟರ್ ನೋಡಲ್ಲ, ಟ್ರ್ಯಾಕ್ಟರ್ ಏನ?
ಅವ್ರಿಗೆ ಹೇಳ್ತೀನಿ, ಅವ್ರಿಗೆ ಹೇಳ್ತೀನಿ ನಂಗೊಂದ್ ರೌಂಡ ಟ್ರ್ಯಾಕ್ಟರ್ ಕೊಡ್ರಿ ಅಂತೇಳಿ.
ಹಾ ಹಾ ಸೊಂಡಿ ನೋಡ್ರಿ ನಾವು, ಸೊಂಡಿ ನೋಡ್ರಿ, ಸೊಂಡಿ.
ಅಯ್ಯಪ್ಪ
ನೋಡ್ರಿ ಅಂತ ನೀವು ಸೊಂಡಿ ಎಲ್ರಿ ನೋಡ್ರಿ ಅಂತಂದು ನೋಡ್ರಿ. ಏನದಿ?
ಅದ
ಹಾ, ಏನು
ಕರೆಂಟ್ ಹಿಡಿದು ಹೋಗಿ ಅತ್ತಾಗದ ಕರೆಂಟ್ ಹೋಗಿದೆ.
ಏ, ನೋಡ್ರಿ ಹೊಟ್ಟೆ ಹೆಂಗದ ಅಣ್ಣಂದು.
ಏ ನಾ ಹೊಟ್ಟೆ ಹೋಗಿ ಬರ್ಬೇಡ್ರಿ ನೀವು.
ಬಾ ಬಾ
ಇಲ್ಲ ನೋಡಿ, ನಾ ಇದನ್ನ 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 ಆಡೋಣ. ಯಾರು ಯಾರು ಗೆಳ್ತಾರ ನೋಡು. ಬಾ ಬಾ,
ಹ್ಮ್ ಕೊಡು ಕೊಡು ಕೊಡು.
Three two one start.
ಏ ಏ ಏ, ಇಲ್ಲಿ ಇಲ್ಲಿ
ಹಂಗಲ್ಲ, ಹೋಗಿತೋ
ಬಾಯ್ ಬಾಯ್, ಇಲ್ಲಿ ಬಾಯ್ ಬಾಯ್ ಬಾಯ್. ನಿನಗ ತಿನ್ನಾಕ ಏನಾರ ಬೇಕು ಬೇಡ? ಬಾಯ್ ಇಲ್ಲಿ ಕೊಡ್ತೀನಿ ಬಾಯ್ ಬಾಯ್.
ಏ ಏನು ಬೇಡ, ನಾನ
ನೀವು ಹೋಗ್ ಹೋಗು, ಬೇಡ ಬಾಯ್.
ಇಲ್ಲ ಇಲ್ಲ ಬೇಕು.
ಬೇಕಿಲ್ಲ ತಿನ್ನಾಕ ಬಾಯ್ ಬಾಯ್ ಬಾಯ್.
ಹೋಗ್ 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 ನೀನ ಹೋಗ್.
ನೀ ತಿನ್ನಾಕ ಬೇಕಿಲ್ಲ ನಿಂಗೆ?
ಹಾ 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 ಬೇಕು.
ಪಾನಿಪುರಿ ಬೇಕಿಲ್ಲ ನಿಂಗೆ? ಮತ್ತ ವಡಾಪಾವ್ ಬೇಕಿಲ್ಲ ನಿಂಗೆ? ಸಮೋಸ ತಿಂತಿಲ್ಲ ಮತ್ತೆ?
ಹಾ ತಿಂತೀನಿ.
ನಂಗ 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 ಯಾಕ್ ನಂಗ?
ಮತ್ತ ನೀ ನೀ ಸುಮ್ರು ಒಂದ್ ನಿಮಿಷಕ್ಕೆ. ಹಾ, ಹ್ಮ್ ನಿನ್ ಗೋಬಿ ಮಂಚೂರಿ ಬೇಕಿಲ್ಲ?
ಹಾ ಬೇಕು.
ಹಾ, ಗೋಬಿ ಸಿಕ್ಸ್ಟಿ ಫೈವ್ ಬೇಕಿಲ್ಲ?
Sixty five.
ಹಾ, gobi sixty five, chicken sixty five ಇರ್ತಲ್ಲ, ಹಂಗಿರ್ತದ ಅಲ್ಲಿ.
ಹಾ.